Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶ್ರೀ ಮಾರುತಿ ಕಲಾ ಬಳಗದ ವತಿಯಿಂದ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕವು ಸುಂದರವಾಗಿ ಮೂಡಿಬಂದಿತು. ನಾಟಕ ಪ್ರದರ್ಶನದ ಎಲ್ಲ ಕಲಾವಿದರು ಪರಿಪೂರ್ಣವಾಗಿ ಅಭಿನಯಿಸಿ ಕಲಾರಸಿಕರ ಮೆಚ್ಚುಗೆಗೆ ಪಾತ್ರರಾದರು. ಶಕುನಿ ಪಾತ್ರಧಾರಿಯಾದ ಶ್ರೀ ನಾಗರಾಜ್ರವರ ಅಭಿನಯಕ್ಕೆ ಇಡೀ ಪ್ರೇಕ್ಷಕ ತಂಡ ಚಪ್ಪಾಳೆ ತಟ್ಟುತ್ತಾ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ನಾತಿ ಹಿಂಸೆ, ಸ್ವಯೂತ ಕಲಹ ಉಚಿತವೇ ಮಾವ? ಮಾವ, ಅಂದು ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧ ವಿಧವಾಗಿ ಹೇಳಿದನು. ಆದರೆ ನಿನ್ನ ಅಭಿಮಾನದ ದೃಷ್ಟಿಯಿಂದ
ಸ್ವರಸಿಕೊಂಡರೆ ಅಬ್ಬಾ! ನನ್ನ ಕುತ್ತಿಗೆಯು ನಡುಗಲಾರಂಭಿಸುತ್ತಿರುವುದು. ಈ ಕಾಲುಗಳೇ ಕಂಪಿಸುತ್ತಿರುವುದು ದುರ್ಯೋಧನ, ನನ್ನ ಕೈ ಕಾಲುಗಳೇ ಕಂಪಿಸುತ್ತಿರುವುದು. ದುರ್ಯೋಧನ, ಕೌರವೇಶ್ವರ, ಅಂದು ಅಂದು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಹತಭಾಗ್ಯನಾದ ನನ್ನ ಸಹೋದರನಿಗೆ ತಿನ್ನಲು ಕೇವಲ ಕೇವಲ ಒಂದಿಡಿ ಅನ್ನ, ಒಂದು ಒಳಲೆ ನೀರನ್ನು ಮಾತ್ರವೇ ಕೊಡುತ್ತಿದ್ದೆಯಲ್ಲವೋ ದುರ್ಯೋಧನ. ಆ ಇಡೀ ಅನ್ನ, ಒಂದು ಒಳಲೆ ನೀರನ್ನು ನನಗೆ ಕೊಟ್ಟು ಅಣ್ಣ ಶಕುನಿ, ತಮ್ಮ ಶಕುನಿ, ದಾಹ, ದಾಹ. ಅಣ್ಣ ಎಂದು ಒಬ್ಬೊಬ್ಬರಾಗಿಯೇ ಸತ್ತರು ದುರ್ಯೋಧನ. ಒಬ್ಬೊಬ್ಬರಾಗಿಯೇ ಸತ್ತರು. ಆ ದಾರುಣಮಯ ದುಷ್ಟವು ಎಲ್ಲ ಶಿಶುಬಲಕದಿಂದ ಹಣೆಯದೆ ಉಳಿದು ನಿರಂತರ ಮರಮಗ್ನ ಜ್ವಾಲೆಯಿಂದ ಹತ್ತೆಂದು ಕುಕ್ಕಿ ಕುಶ.
ವಾಗಿರುವ ಈ ನನ್ನ ದೇಹವನ್ನು ಕುಕ್ಕೆ ಕುಶವಾಗಿರುವ ಈ ನನ್ನ ದೇಹವನ್ನು ಹಾಡಾಡುವಾಗಿ, ಚಿತ್ರ ಚಿತ್ರವಾಗಿ, ತುಂಡು ತುಂಡಾಗಿ ತುಂಡರಿಸಿದರು ಪ್ರತೀಕಾರಕ್ಕೆ ಸೇಡಿಗೆ ಸೇಡು, ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರದ ಹೊರತಾಗಿ ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ ದುರ್ಯೋಧನ. ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ನಟ್ಟು ಮೆರೆಯುತ್ತಿರುವ ದುರ್ವ ದುರ್ಯೋಧನ ಕೇಳು, ನಾವೇ ಸಾಮಾನ್ಯರೇ? ನಾವೇ ಸಾಮಾನ್ಯರೇ? ನಾನು ಕೂಡ ನಿನ್ನಂತೆ 99 ಮಂದಿ ಸಹೋದರರು ಆ ಹಾ ಹಾ ಹಾ
ರಾಜಾಧಿರಾಜ ರಾಜ ಮಾರ್ತಾಂಡ ಗಾಂಧಾರ ವಂಶ ಕುಲತಿಲಕ ಶ್ರೀ ಶ್ರೀ ಶಕುನಿ ಮಹಾರಾಜ್ ಪರ ಬೋಲ್ ಪರ.
ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರನ್ನು ಒಲಿಸಿಕೊಂಡು ಈ ಭವ್ಯ ಸಿಂಹಾಸನವನ್ನೇ ರಾಜ್ಯಭಾರ ಮಾಡಬಹುದಿತ್ತು. ಆದರೆ ಆದರೆ ಆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಬರೀ ಗಾಳಿ ಗೊಬ್ಬರವಾಗಿ ಹೋದವು ದುರ್ಯೋಧನ.
ಅಣ್ಣ,
ಆದರೂ ಚಿಂತೆ ಇಲ್ಲ ದುರ್ಯೋಧನ, ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ಛೇದಿಸಬೇಕು. ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ಸರ್ವನಾಶ ಮಾಡಬೇಕು. ಹಿರಿಯರ ನಾಣ್ಣುಡಿಯಂತೆ ನಿನ್ನನ್ನು ನಿನ್ನನ್ನು ಅಡ್ಡದಾರಿ ಇಳಿಸಿ ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಣೆಯಲ್ಲೇ ಮುಳುಗಿಸಿ, ರಕ್ತದ ಕೋಣೆಯಲ್ಲೇ.
ನಾಗರಾಜ್ ಅಂತ ಕೆಂಗೇರಿಯಿಂದ ಬಂದಿದ್ದೀವಿ. ನಾನು ಇವತ್ತು ಕುರುಕ್ಷೇತ್ರ ನಾಟಕದಲ್ಲಿ ಶಕುನಿಯ ಪಾತ್ರವನ್ನು 105ನೇ ಬಾರಿ ಇವತ್ತು ನಡೆಸುತ್ತಿದ್ದೇನೆ. ನನಗೆ ಇವತ್ತು ಈ ರಂಗಭೂಮಿಯಲ್ಲಿ ನನಗೆ ತುಂಬ ಸಂತೋಷ ಸಿಕ್ಕಿದೆ. 105 ಪಾತ್ರವನ್ನು ಮಾಡಿದ್ದೀನಿ ಇವತ್ತು.
ಇವತ್ತಿನ ಪಾತ್ರ ತುಂಬಾ ಅಭಿನಯ ತುಂಬಾ ಚೆನ್ನಾಗಿ ಬಂದಿದೆ. ಕಾರ್ಯಕ್ರಮ ಏನು?
ನನಗೆ ಬಹಳ ಸಂತೋಷ ಸಿಕ್ಕಿದೆ ಇವತ್ತಿನ ಕಾರ್ಯಕ್ರಮ. ಅದು ರಂಗಭೂಮಿಯಲ್ಲಿ ನಿರಂತರವಾದ ಸೇವೆ ಮಾಡ್ಕೊಂಡು ಬಂದಿದ್ದೀನಿ ನಾನು ಒಂದು 25 ವರ್ಷದಿಂದ. ತುಂಬ ರಂಗಭೂಮಿಯಲ್ಲಿ ನನಗೆ ತುಂಬ ಖುಷಿ ಸಿಕ್ಕಿದೆ. ನಾವು ಕೆಂಗೇರಿಯಿಂದ ಬಂದಿದ್ದೀವಿ. ನಮ್ಮದು ಮೂಲ ಅಂತ ಚಿತ್ರದುರ್ಗ, ಚಿತ್ರದುರ್ಗದ ಹತ್ರ ಚಳ್ಳಕೆರೆ, ಅಲ್ಲೆಲ್ಲ ನಾವು ಪ್ರದರ್ಶನ ಮಾಡಿದ್ದೀವಿ. ಇಲ್ಲಿ ಬೆಂಗಳೂರಲ್ಲಿ ಸುಮಾರು ಶೋನು ಮಾಡಿದ್ದೀವಿ.
ತಮಗೆ ನಾಟಕ ಮಾಡೋಕೆ ಪ್ರೇರಣೆ ಯಾರು ಪ್ರೇರಣೆ, ಯಾಕೆ?
ಪ್ರೇರಣೆ ಅಂತ ಏನಿಲ್ಲ, ನಾಲ್ಕಾರು ಜನ ನೋಡ್ಬಿಟ್ಟು ನಾವು ಹಂಗೆ ರಂಗಭೂಮಿ ಬಂದಿದ್ದೀವಿ. ಶಕುನಿ ಶಕುನಿ ಶಕುನಿಗೆ 105 ಶೋ ಮಾಡಿದ್ದೀವಿ.